ಈ ವಾರದ ಸಂಚಿಕೆಯನ್ನ ಒಂದು ವಿಶೇಷ ಸಂಚಿಕೆಯನ್ನಾಗಿ ರೂಪಿಸಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ವಾರ್ತಾ ಇಲಾಖೆ ರಾಜ್ಯಾದ್ಯಂತ ವಾರ್ತಾ ಪ್ರಶ್ನಾವಳಿ ಸ್ಪರ್ಧೆಯನ್ನ ನಡೆಸುವ ಮುಖಾಂತರ ಕರ್ನಾಟಕದ ಮೂಲೆ ಮೂಲೆಯಲ್ಲಿನ ನಾನಾ ಪ್ರತಿಭೆಗಳನ್ನ ಗುರುತಿಸಿ ಹುಡುಕಿ ಹೊರತೆಗೆಯುವ ಕೆಲಸವನ್ನ ಮಾಡಿದೆ. ಈ ವಾರ್ತಾ ಪ್ರಶ್ನಾವಳಿ ಸ್ಪರ್ಧೆಯ ಅಂತಿಮ ಸುತ್ತಿನ ಸ್ಪರ್ಧೆ ಕಳೆದ ಭಾನುವಾರ ಮೈಸೂರಿನ ಕಲಾಮಂದಿರದಲ್ಲಿ ನಡೆಯಿತು. ಕನ್ನಡದ ಸುಪ್ರಸಿದ್ಧ ಬರಹಗಾರ ಶ್ರೀ ಜಯಂತ್ ಕಾಯ್ಕಿಣಿ ಈ ಸ್ಪರ್ಧೆಯನ್ನ ನಡೆಸಿಕೊಟ್ಟರು. ವಾರ್ತಾ ಪ್ರಶ್ನಾವಳಿಯ ಬಗ್ಗೆ ವಿವರಗಳನ್ನ ನಿಮಗೆ ಈಗ ವಾರ್ತಾ ಇಲಾಖೆಯ ಕ್ಷೇತ್ರ ಪ್ರಚಾರಾಧಿಕಾರಿಗಳಾದ ಶ್ರೀನಿವಾಸ್ ಜಿ ಕಪ್ಪಣ್ಣನವರು ನೀಡಲಿದ್ದಾರೆ.
ಸಾವಿರದ ಒಂಬೈನೂರ ತೊಂಬತ್ಮೂರರ ಆಗಸ್ಟ್ ಹದಿನೈದು ಕರ್ನಾಟಕ ಸರ್ಕಾರದ ವಾರ್ತಾ ಮತ್ತು ಪ್ರಚಾರ ಇಲಾಖೆಗೆ I A S ಅಧಿಕಾರಿಗಳಾಗಿದ್ದ ಶ್ರೀ ಅರವಿಂದ್ ಜನ್ನು ಅವರು ನಿರ್ದೇಶಕರಾಗಿದ್ದರು. ಕರ್ನಾಟಕದ ನಾಡು, ನುಡಿ, ಸಂಸ್ಕೃತಿ, ಕಲೆ, ಕ್ರೀಡೆ ಹೀಗೆ ಹತ್ತಾರು ವಿಷಯಗಳನ್ನು ಜನತೆಗೆ ತಿಳಿಸಿ ಹೇಳುವ ಮಾಹಿತಿ ಮತ್ತು ಸಂಸ್ಕೃತಿಯ ಸಂಚಿಕೆಯಾಗಿ ಅವಲೋಕನ ಕಾರ್ಯಕ್ರಮ ದೂರದರ್ಶನದಲ್ಲಿ ಪ್ರಸಾರ ಆರಂಭ. ಅಲ್ಲಿಂದ ಇಲ್ಲಿಯವರೆಗೆ ನಿರಂತರವಾಗಿ ನಡೆದು ಬರ್ತಾ ಇದೆ ನಿಮ್ಮೆಲ್ಲರ ಪ್ರಿಯವಾದ ಈ ಅವಲೋಕನ ಕಾರ್ಯಕ್ರಮ. ಸದ್ಯದಲ್ಲೇ ಮುನ್ನೂರ ಐವತ್ತು ಸಂಚಿಕೆಗಳನ್ನು ಕಾಣಲಿರುವ ಈ ಪ್ರಸಾರ ನಮ್ಮೆಲ್ಲರ ಹೆಮ್ಮೆಯ ಪ್ರಸಾರವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಡಿಸೆಂಬರಲ್ಲಿ ವಾರ್ತಾ ಇಲಾಖೆಗೆ ಹಿರಿಯ I P S ಅಧಿಕಾರಿಗಳಾದ ಡಾಕ್ಟರ್ ಡಿ ವಿ ಗುರುಪ್ರಸಾದ್ ಅವರು ನಿರ್ದೇಶಕರಾಗಿ ಬಂದರು. ನಿರ್ದೇಶಕರಾಗಿ ಬಂದಾದ ಮೇಲೆ ಇಲಾಖೆಯ ಎಲ್ಲ ವಿವಿಧ ಪ್ರಚಾರ ಯೋಜನೆಗಳನ್ನು ವಿಶೇಷವಾಗಿ ವಿಶ್ಲೇಷಿಸಿದರು. ಮುದ್ರಣ ಮಾಧ್ಯಮ ಅಂದರೆ ಪ್ರಿಂಟ್ ಮೀಡಿಯಾದಲ್ಲಿ ಹೊರತರುತ್ತಿದ್ದ ಮಾರ್ಚ್ ಆಫ್ ಕರ್ನಾಟಕ, ಜನಪದ, ಅವಲೋಕನ, ಸಂಚಾರಿ ಘಟಕ, ವಸ್ತು ಪ್ರದರ್ಶನ, ಪತ್ರಿಕಾ ಪ್ರಚಾರ ಇಂತಹ ಎಲ್ಲ ಯೋಜನೆಗಳ ಮಧ್ಯೆ ಅವಲೋಕನ ಅತ್ಯಂತ ಜನಪ್ರಿಯವಾಗಿತ್ತು. ಇದರ ಜೊತೆಗೆ ಡಾಕ್ಟರ್ ಡಿ ವಿ ಗುರುಪ್ರಸಾದ್ ಅವರು ಇಡೀ ರಾಷ್ಟ್ರದ ಪ್ರಮುಖ ಕೇಂದ್ರಗಳಲ್ಲಿ ಪ್ರತಿಬಿಂಬ ಉತ್ಸವದ ಮೂಲಕ ಸರ್ಕಾರಕ್ಕೆ ಸಾಕಷ್ಟು ಪ್ರಚಾರ ಕೊಡಲು ಪ್ರಯತ್ನಿಸಿದರು. ರಾಜ್ಯದ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಸಿಂಹಾವಲೋಕನ ಕಾರ್ಯಕ್ರಮ ಏರ್ಪಡಿಸಿ ಜಿಲ್ಲಾ ಅವಲೋಕನವನ್ನು ಏರ್ಪಡಿಸಿದರು. ಅದೆಲ್ಲದಕ್ಕಿಂತ ಜಾಸ್ತಿಯಾಗಿ ನಾವು ಇಷ್ಟೆಲ್ಲ ಪ್ರಚಾರ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಇದು ಜನತೆಗೆ ತಲುಪಿದೆಯೇ, ಅದನ್ನು ಪತ್ತೆ ಹಚ್ಚೋದು ಹೇಗೆ ಅನ್ನೋದಕ್ಕೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರು. ಅದು ಅಂತಂದ್ರೆ ವಾರ್ತಾ ಪ್ರಶ್ನಾವಳಿ. ಒಂದು ಶಾಲಾ ವಿಭಾಗ, ಎರಡನೇದು ಕಾಲೇಜು ವಿಭಾಗ, ಮೂರನೇದು ಸಾರ್ವಜನಿಕ ವಿಭಾಗ. ಮೊದಲನೇ ಹಂತದಲ್ಲಿ ಈ ಮೂರು ವಿಭಾಗಗಳಲ್ಲಿ ರಾಜ್ಯದ ಎಲ್ಲ ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ಸ್ಪರ್ಧೆ ನಡೆಯಿತು. ಎಲ್ಲ ಜಿಲ್ಲೆಗಳಲ್ಲೂ ನಡೆದ ಪ್ರಥಮ ಸುತ್ತಿನ ಸ್ಪರ್ಧೆಯಲ್ಲಿ ವಿಜೇತರಾದವರನ್ನ ವಿಭಾಗ ಮಟ್ಟದ ಸ್ಪರ್ಧೆಗೆ ಆಹ್ವಾನಿಸಲಾಯಿತು. ಅಂತಂದರೆ ಬೆಂಗಳೂರು, ಮೈಸೂರು, ಬೆಳಗಾವಿ ಮತ್ತು ಗುಲ್ಬರ್ಗಾದಲ್ಲಿ ನಡೆದ ವಿಭಾಗ ಮಟ್ಟದ ಸ್ಪರ್ಧೆಯಲ್ಲಿ ಮೊದಲ ಸುತ್ತಿನ ಪ್ರಶಸ್ತಿ ವಿಜೇತರಿಗೆ ಆಹ್ವಾನಿಸಲಾಯಿತು.
ಹೀಗೆ ಆಯ್ಕೆ ಮಾಡಿದ ಅಭ್ಯರ್ಥಿಗಳ ಸ್ಪರ್ಧೆ ಅಂದರೆ ಅಂತಿಮ ಸ್ಪರ್ಧೆ ಜನವರಿ ಇಪ್ಪತ್ತರಂದು ಮೈಸೂರಿನ ಕಲಾಮಂದಿರದಲ್ಲಿ ಏರ್ಪಾಡು ಮಾಡಲಾಯಿತು. ಖ್ಯಾತ ಕವಿ ಚಿಂತಕ ಶ್ರೀ ಜಯಂತ್ ಕಾಯ್ಕಿಣಿ ಈ ಸ್ಪರ್ಧೆಯ ನಿರ್ವಾಹಕರಾಗಿದ್ದರು. ಈ ಸ್ಪರ್ಧೆ ಎಷ್ಟು ಅಚ್ಚುಕಟ್ಟಾಗಿ ಮತ್ತು ಎಷ್ಟು ಚೆನ್ನಾಗಿ ಆಯಿತು ಅಂತಂದರೆ, ಈ ಸ್ಪರ್ಧೆಯನ್ನು ಏರ್ಪಡಿಸಿದ ವಾರ್ತಾ ಇಲಾಖೆಯ ಎಲ್ಲ ಅಧಿಕಾರ ಮತ್ತು ಸಿಬ್ಬಂದಿ ವರ್ಗದವರಿಗೆ ಒಂದು ಸಾರ್ಥಕ ಸಾಧನೆ ಮಾಡಿದ ನೆಮ್ಮದಿ ಸಿಕ್ತು. ಅಷ್ಟೇ ಅಲ್ಲ, ಇದರಿಂದಾಗಿ ರಾಜ್ಯದ ಮೂಲೆಯಲ್ಲಿ ಎಲ್ಲೋ ಮೂಲೆ ಗುಂಪಾಗಿದ್ದ ಅನೇಕ ಸುಪ್ತ ಪ್ರತಿಭೆಗಳನ್ನು ಹೊರತೆಗೆದು ಅವರಿಗೆ ಪುರಸ್ಕಾರ ಮಾಡಲಾಯಿತು. ನಾವು ನಿಮಗೆ ತೋರಿಸ್ತಾ ಇರೋದು ಈ ಶಾಲಾ, ಕಾಲೇಜು ಮತ್ತು ಸಾರ್ವಜನಿಕ ಸ್ಪರ್ಧೆಯ ಚಿತ್ರಣವನ್ನು. ಇದನ್ನು ತೋರಿಸ್ತಾ ಇರೋದು ಒಂದು ಸ್ಪರ್ಧೆ ಹೇಗಿತ್ತು ಅಂತ ನಿಮಗೆ ತಿಳಿಸೋದು ಒಂದು ಕಾರಣ ಆದರೆ, ಎರಡನೇದು ಮುಂದಿನ ವರ್ಷದ ಸ್ಪರ್ಧೆಗೆ ನಿಮ್ಮನ್ನು ಆಹ್ವಾನಿಸೋದು. ನೀವು ಭಾಗವಹಿಸ್ತೀರಲ್ಲ?
ವಾರ್ತಾ ಪ್ರಶ್ನಾವಳಿಯ ಶಾಲಾ ವಿಭಾಗದ ಸ್ಪರ್ಧೆಯನ್ನ ನೀವೀಗ ನೋಡಲಿದ್ದೀರಿ.
ನಮಸ್ಕಾರ. ವಾರ್ತಾ ಇಲಾಖೆ ನಡೆಸ್ತಾ ಇರೋ ಕನ್ನಡ ನಾಡು ನುಡಿಗೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳ ಆಟಗಳ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ತಮ್ಮ ತಮ್ಮ ಜಿಲ್ಲಾ ಮಟ್ಟದ, ವಿಭಾಗೀಯ ಮಟ್ಟದ ಸ್ಪರ್ಧೆಗಳಲ್ಲಿ ಗೆದ್ದು ಇವತ್ತು ವಿದ್ಯಾರ್ಥಿಗಳು ನಾಡಿನ ಮೂಲೆ ಮೂಲೆಯಲ್ಲಿ ಬಂದಿದ್ದಾರೆ. ಅವರಿಗೆಲ್ಲ ಮೊದಲಿಗೆ ಹಾರ್ದಿಕವಾದ ಸ್ವಾಗತ. ಮೊಟ್ಟ ಮೊದಲು ಈ ಎಲ್ಲ ಅಭ್ಯರ್ಥಿಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ಮೊದಲಿಗೆ ಹೇಮಂತ್ನಿಂದ.
ನಮಸ್ಕಾರ, ನನ್ನ ಹೆಸರು ಹೇಮಂತ ಹೊಳ್ಳ. ನಾನು ಬೆಂಗಳೂರಿನ ವಿಜಯ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಮಸ್ಕಾರ, ನನ್ನ ಹೆಸರು ಆರ್ ಭರತ್. ನಾನು ಲಯನ್ಸ್ ಪ್ರೌಢಶಾಲೆ ಕೊಳ್ಳೇಗಾಲದಲ್ಲಿ ಹತ್ತನೇ ತರಗತಿ ಓದುತ್ತಿದ್ದೇನೆ.
ನಮಸ್ಕಾರ, ನಾನು ಅಭಿಷೇಕ್ ರಟ್ಕಲ್. ನಾನು ಚಂದ್ರಕಾಂತ್ ಪಾಟೀಲ್ ಆಂಗ್ಲ ಮಾಧ್ಯಮ ಶಾಲೆ ಗುಲ್ಬರ್ಗದಿಂದ ಬರ್ತಿದ್ದೇನೆ.
ನಮಸ್ಕಾರ, ನನ್ನ ಹೆಸರು ಅಪರ್ಣಾ ಜೋಶಿ. ನಾನು ಡಿ ಎನ್ ಆರ್ ಬಾರ್ ಬಾಲಕಿಯರ ಪ್ರೌಢಶಾಲೆಯಿಂದ ಒಂಬತ್ತನೇ ಕ್ಲಾಸಲ್ಲಿ ಓದ್ತಾ ಇದ್ದೇನೆ.
ನೀವೆಲ್ಲ ಇಲ್ಲಿ ಬಂದಿದ್ದೀರಿ, ನಿಮ್ಮ ನಿಮ್ಮ ಊರುಗಳಿಂದ, ನಿಮ್ಮ ನಿಮ್ಮ ವಿಭಾಗಗಳಿಂದ, ಜಿಲ್ಲೆಗಳಿಂದ ಬಂದಿದ್ದೀರಿ. ನೀವೊಬ್ಬರೇ ಇಲ್ಲ, ನಿಮ್ಮ ಮನೆಯವರು, ನಿಮ್ಮ ನೆರೆಮನೆಯವರು, ನಿಮ್ಮ ಕೇರಿಯವರು, ನಿಮ್ಮ ಊರಿನವರು, ನಿಮ್ಮ ವಿಭಾಗದವರು, ಇಡೀ ರಾಜ್ಯ ನಿಮ್ಮ ಜೊತೆಗಿಲ್ಲಿದೆ. ಅಭಿನಂದನೆಗಳು ಮತ್ತು ಮುಂದಿನ ಈ ಸ್ಪರ್ಧೆಗೆ ನಿಮಗೆ ಶುಭಾಶಯಗಳು. ಇವತ್ತು ನಾನು ನಡೆಸ್ತಾ ಇರೋ ನಾನು ನನ್ನ ಹೆಸರು ಜಯಂತ್ ಕಾಯ್ಕಿಣಿ ಅಂತ. ಅದೇ ಜೊತೆ ನಮ್ಮ ಜೊತೆಗಿರೋರು ಸುಷ್ಮಾ ಶ್ರೀನಿವಾಸ್ ಅಂತ, ಅವರು ಅಂಕಗಾರ್ತಿಯಾಗಿ ಕೆಲಸ ಮಾಡ್ತಾರೆ. ಪುರಂದರ್ ಧರಣಿ ಇದ್ದಾರೆ, ಅವರು ಸಮಯ ಪಾಲಕರಾಗಿ ಕೆಲಸ ಮಾಡ್ತಾರೆ. ಈಗ ನಮ್ಮ ಮೊದಲ ಹಂತದ ಪ್ರಶ್ನೆಗಳ ಈ ಆಟಕ್ಕೆ ಶುರು ಮಾಡೋಣ. ಈ ಮೊದಲ ಹಂತದ ನಿಯಮಗಳನ್ನ ಸುಷ್ಮಾ ಹೇಳ್ತಾರೆ.
ಮೊದಲ ಹಂತದಲ್ಲಿ ಪ್ರತಿಯೊಬ್ಬರಿಗೂ ಐದು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಪ್ರತಿ ಪ್ರಶ್ನೆಗೆ ಹತ್ತು ಅಂಕಗಳು. ಆದ್ರೆ ಈ ಪ್ರಶ್ನೆನ ಜಯಂತ್ ಅನುಕ್ರಮವಾಗಿ ಕೇಳೋದಿಲ್ಲ, ಆದ್ರಿಂದ ಎಲ್ಲರೂ ಜಾಗೃತರಾಗಿರ್ಬೇಕು.
ಸಿದ್ಧವಾಗಿದ್ದೀರಾ? ಆರಾಮಾಗಿರಿ, ಭಯ ಪಡಬೇಡಿ. ಇದು ಪರೀಕ್ಷೆ ಅಲ್ಲ, ಇದು ಆಟ, ತಿಳಿಯುವ ಆಟ ಅಲ್ವಾ? ಸೊ ಹೇಮಂತ್, ಭರತ್, ಅಭಿಷೇಕ್ ಮತ್ತು ಅಪರ್ಣ, ನಾವೀಗ ಪ್ರತಿಯೊಬ್ಬರಿಗೂ ಐದೈದು ಪ್ರಶ್ನೆ ಕೇಳ್ತೀನಿ. ಆದ್ರೆ ಅನುಕ್ರಮದಲ್ಲಿ ಕೇಳೋಣ. ಒಮ್ಮೆ ನೀನು ಕೇಳ್ಬೋದು, ಒಮ್ಮೆ ನೀನು ಕೇಳ್ಬೋದು. ಸೊ ಜಾಗೃತರಾಗಿರಿ, ಪ್ರಶ್ನೆಗಳನ್ನ ಆರಾಮಾಗಿ ಗೆಲುವಿನಿಂದ ಖುಷಿಯಿಂದ ಉತ್ತರಿಸಿ. ಮೊದಲನೇ ಪ್ರಶ್ನೆ ಭರತ್ಗೆ. ಆದಿಲ್ ಶಾಹಿ ವಂಶಜರು ಬಿಜಾಪುರದಲ್ಲಿ ನಿರ್ಮಾಣ ಮಾಡಿರುವಂತಹ ವಿಖ್ಯಾತವಾದ ಸ್ಮಾರಕ ಯಾವುದು?
ಗೋಲ್ ಗುಂಬಜ್.
ಸರಿಯಾಗಿದೆ.
ಎರಡನೆಯ ಪ್ರಶ್ನೆ ಅಭಿಷೇಕ್, ಶ್ರೀರಂಗಪಟ್ಟಣದಲ್ಲಿರುವಂತಹ ಬೇಸಿಗೆ ಅರಮನೆಯ ಹೆಸರೇನು?
ದರಿಯಾ ದೌಲತ್.
ಸರಿಯಾಗಿ. ಮೂರನೇ ಪ್ರಶ್ನೆ ಅಪರ್ಣಾಗೆ, ಬೀದರ್ನಲ್ಲಿರುವಂತಹ ಒಂದು ಗುರುದ್ವಾರವನ್ನ ಏನು ಅಂತ ಕರೀತಾರೆ? ಬೀದರ್ನಲ್ಲಿದೆ ಗುರುದ್ವಾರ. ಸರಿ, ಗುರು ನಾನಕ್ ಝರ, ನಾನಕ್ ಝರ ಅಂತ ಕರೀತಾರೆ. ಇನ್ನೊಮ್ಮೆ ಗುರು ನಾನಕ್ ಅಲ್ಲಿ ಬಂದಿದ್ದಾಗ ಹೆಬ್ಬೆರಳಿಂದ ಅಲ್ಲಿ ಕೈ ಒತ್ತಿದಾಗ ಅಲ್ಲಿ ನೀರು ಬಂತು ಅಂತ ಒಂದು ಪ್ರತೀತಿ ಇದೆ. ಮುಂದಿನ ಪ್ರಶ್ನೆ ಹೇಮಂತ್ಗೆ, ಸ್ವಾತಂತ್ರ್ಯ ಹೋರಾಟ ಕಾಲಕ್ಕೆ ಪೊಲೀಸ್ ಹತ್ಯಾಕಾಂಡ ಜರುಗಿದಂತಹ ಪುಣ್ಯಕ್ಷೇತ್ರ ಯಾವುದು?
ವಿದುರಾಶ್ವತ್ಥ.
ಸರಿಯಾಗಿದೆ. ಕೋಲಾರ, ಕೋಲಾರ ಜಿಲ್ಲೆಯಲ್ಲಿದೆ. ಮುಂದಿನ ಪ್ರಶ್ನೆ ಅಪರ್ಣಾಗೆ, ಭಾರತ ಕ್ರಿಕೆಟ್ ಟೆಸ್ಟ್ ತಂಡಕ್ಕೆ ಆಯ್ಕೆಯಾದಂತಹ ಕರ್ನಾಟಕದ ಮೊದಲ ಆಟಗಾರ ಯಾರು?
I S.
ಹಳಬ್ರು. ಸರಿ, ಉತ್ತರ ತಪ್ಪಾಗಿದೆ. ಅವರು ಪಾಲಿಯಾ ಅಂತ, ಪಿ ಇ ಪಾಲಿಯಾ, ಅವರು ಬ್ಯಾಟ್ಸ್ಮನ್ ಆಗಿದ್ದರು. ಮುಂದಿನ ಪ್ರಶ್ನೆ ಭರತ್ಗೆ, ಚೋಮನ ದುಡಿ ಕಾದಂಬರಿಯನ್ನ ಬರೆದವರು ಯಾರು?
ಶಿವರಾಮ್ ಕಾರಂತ್.
ಸರಿ, ಚೆನ್ನಾಗಿದೆ. ಈ ಕಾದಂಬರಿ ಚಲನಚಿತ್ರ ಕೂಡ ಆಗಿದೆ, ಗೊತ್ತಿದೆ ಅಲ್ವಾ? ಅಭಿಷೇಕ್ಗೆ ಮುಂದಿನ ಪ್ರಶ್ನೆ, ನಾಟಕ ಹಾಗೂ ಚಲನಚಿತ್ರವಾದಂತಹ ಕಾಕನಕೋಟೆ ಈ ಕೃತಿಯನ್ನ ಬರೆದಂತಹ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಯಾರು? ಅಂದ್ರೆ ಕಾಕನಕೋಟೆಯನ್ನು ಬರೆದವರು ಯಾರು?
ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್.
ಸರಿಯಾಗಿದೆ. ಭರತ್ಗೆ ಮತ್ತೊಂದು ಪ್ರಶ್ನೆ, ಪ್ರೊಫೆಸರ್ ಹುಚ್ಚುರಾಯ ಎಂಬ ಚಲನಚಿತ್ರ ಇದೆಯಲ್ಲ, ಅದರ ನಾಯಕ ನಟರಾಗಿ ಅಭಿನಯಿಸಿದಂತಹ ಹಾಸ್ಯ ನಟ ಯಾರು?
ನರಸಿಂಹರಾಜು.
ನರಸಿಂಹ ಮತ್ತೊಂದ್ಸಲ ಹೇಳಿ.
ನರಸಿಂಹರಾಜು.
ನರಸಿಂಹ ರಾಜು.
ರಾಜು.
ಹ್ಮ್, ನರಸಿಂಹರಾಜು. ಸರಿ. ಹೇಮಂತ್, ನಿಮ್ಮ ಪ್ರಶ್ನೆ, ಯಾಣ ಯಾವ ಜಿಲ್ಲೆಯಲ್ಲಿದೆ?
ಚಿಕ್ಕಮಗಳೂರು ಜಿಲ್ಲೆ.
ಯಾಣ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಅಭಿಷೇಕ್, ರಾಷ್ಟ್ರಕೂಟರ ರಾಜಲಾಂಛನ ಯಾವುದು?
ಗರುಡ.
ಸರಿಯಾಗಿದೆ. ಭರತ್ಗೆ, ಬೆಂಗಳೂರಿನಲ್ಲಿ ಒಂದು ಕಲಾ ಗ್ಯಾಲರಿ ಇದೆ, ಅದು ಒಬ್ಬ ಚಿತ್ರಕಲಾವಿದರ ಹೆಸರಿಗೆ ಅರ್ಪಿತವಾಗಿದೆ, ಆ ಹೆಸರಲ್ಲಿದೆ. ಯಾವ ಕಲಾವಿದರ ಹೆಸರಲ್ಲಿದೆ?
M F Hussain.
ಅಲ್ಲ, ಬೆಂಗಳೂರಿನಲ್ಲಿದೆ. ಅದು Venkatappa art gallery.
Venkat Venkatappa.
Venkatappa art gallery ಅಂತ. ಅವರು ಬಹಳ ಸುಪ್ರಸಿದ್ಧರಾದಂತಹ ಕಲಾವಿದರಾಗಿದ್ದರು, ವೀಣಾವಾದಕರಾಗಿದ್ದರು, ಶಿಲ್ಪಕಾರರಾಗಿದ್ದರು. ಅವರ ಹೆಸರಲ್ಲಿ ಆಗಿದೆ. ಅಭಿಷೇಕ್ಗೆ ಮುಂದಿನ ಪ್ರಶ್ನೆ, ಕರ್ನಾಟಕದ ಏಕೈಕ ಭೂಗರ್ಭ ಜಲವಿದ್ಯುತ್ ಆಗಾರ ಯಾವುದು?
ವರಾಹಿ ಜಲವಿದ್ಯುತ್.
ಯಾವ ಜಿಲ್ಲೆಯಲ್ಲಿದೆ ಏನಾದರೂ ಗೊತ್ತಾ? ಪರವಾಗಿಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಹ್ಮ್, ಚೆನ್ನಾಗಿ. ಹೇಮಂತ್, ಗಂಗರ ಅಂದ್ರೆ ಗಂಗರಾಜ ವಂಶ ಇತ್ತಲ್ಲ, ರಾಜ ಮನೆತನ ಇತ್ತಲ್ಲ, ಅವರ ದಂಡನಾಯಕ ಚಾವುಂಡರಾಯ ಅವನು ಯಾವುದಕ್ಕೆ ಪ್ರಸಿದ್ಧನಾಗಿದ್ದಾನೆ?
ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಶಿಲ್ಪವನ್ನು ನಿರ್ಮಿಸಿದ್ದಕ್ಕೆ.
ಸರಿಯಾಗಿದೆ. ಅಪರ್ಣ, ಗಾಂಧಿ ಗ್ರಾಮ ಎಂದು ಹೆಸರಾದಂತಹ ಹುದಲಿ ಅದು ಯಾವ ಜಿಲ್ಲೆಯಲ್ಲಿದೆ? ಅದು ಗ್ರಾಮೋದ್ಯೋಗ ಕೇಂದ್ರ. ಅಲ್ಲಿ ಬಟ್ಟೆ, ಜೇನು, ಉಪ್ಪಿನಕಾಯಿ ಮಾಡೋದು ಇಂಥದ್ದೆಲ್ಲ ಗ್ರಾಮೋದ್ಯೋಗ ಕೆಲಸಗಳನ್ನು ಮಾಡ್ತಾರೆ.
ಮಂಡ್ಯ ಜಿಲ್ಲೆ.
ಅಲ್ಲ, ಅದು ಬೆಳಗಾವಿ ಜಿಲ್ಲೆಯಲ್ಲಿ. ಭರತ್ಗೆ ಪ್ರಶ್ನೆ, ಶಂಕರ್ನಾಗ್ ನಟರಾಗಿ ಪ್ರಸಿದ್ಧರು, ಆದರೆ ಯಾವುದೋ ಒಂದು ನಾಟಕ ತಂಡದ ಮೂಲಕ ಅವರು ತಮ್ಮನ್ನು ಗುರುತಿಸಿಕೊಂಡಿದ್ರು. ಆ ತಂಡದ ಹೆಸರೇನು?
ಸಂಕೇತ್.
ಸರಿಯಾಗಿದೆ. ಅಪರ್ಣ, ನಕ್ಷತ್ರಾಕಾರದ ದೇವಾಲಯಗಳನ್ನ ಕಟ್ಟಿಸಿದವರು ಯಾರು?
ಹೊಯ್ಸಳ ಹೊಯ್ಸಳ ದೊರೆಗಳು.
ಸರಿಯಾಗಿದೆ. ಅಭಿಷೇಕ್, ಸತ್ತವರ ನೆರಳು ನಾಟಕವನ್ನು ಬರೆದವರು ಯಾರು?
ಸತ್ಯ
ಸತ್ತವರ ನೆರಳು ಬಹಳ ಜನಪ್ರಿಯವಾದಂತಹ ನಾಟಕ
ಶ್ರೀರಂಗ.
ಅಲ್ಲ, ಅದನ್ನು ಬರೆದವರು ಜಿ ಬಿ ಜೋಶಿ ಅಂತ. ಬಹಳ ಖ್ಯಾತ ನಾಟಕಕಾರರು, ಪ್ರಕಾಶಕರು, ಧಾರವಾಡದಲ್ಲಿದ್ದರು, ಮನೋಹರ ಗ್ರಂಥಮಾಲೆಯ ಮೂಲಕ ಪ್ರಸಿದ್ಧರು. ಹೇಮಂತ್, ಯಾವ ಕ್ರೀಡೆಯಿಂದ ಪ್ರಕಾಶ್ ಪಡುಕೋಣೆ ವಿಶ್ವವಿಖ್ಯಾತರಾಗಿದ್ದಾರೆ?
Badminton, ball badminton,
hmm
shuttle badminton.
ಹಾ, ಇದು ತಪ್ಪು. ಅವರು ಬ್ಯಾಡ್ಮಿಂಟನ್ ಅಂದ್ರೆ ಶಟಲ್ ಬ್ಯಾಡ್ಮಿಂಟನ್. ಅಪರ್ಣ, ಗುಡುವಿ ಯಾವುದಕ್ಕೆ ಹೆಸರಾಗಿದೆ?
ಪಕ್ಷಿಧಾಮ.
ಸರಿಯಾಗಿದೆ. ಅಲ್ಲಿ ಪೆಲಿಕನ್ಸ್, ಬಿಳಿ ಕೊಕ್ಕರೆಗಳು ಬರ್ತಾರೆ ಅಲ್ವಾ? ಹೇಮಂತ್, ಮತ್ತೊಂದು ಪ್ರಶ್ನೆ, ಕೆ ವಿ ಸುಬ್ಬಣ್ಣ ಅವರು ನಡೆಸ್ತಾ ಇರುವಂತಹ ಒಂದು ನಾಟಕ ಸಂಸ್ಥೆ, ರಂಗಭೂಮಿಯ ಸಂಸ್ಥೆ, ಅದರ ಹೆಸರೇನು?
Ninasam.
ಹಾ, ಸರಿಯಾಗಿದೆ. ಅದು ನೀಲಕಂಠೇಶ್ವರ ನಾಟ್ಯ ಸಂಘ ಅಂತ. ಅದರ ಕಿರುರೂಪ ನೀನಾಸಂ. ಇಲ್ಲಿಗೆ ನಮ್ಮ ಮೊದಲ ಹಂತದ ಪ್ರಶ್ನೆಗಳ ಸುತ್ತು ಮುಗಿಯಿತು. ಉತ್ತರ ಕುಮಾರರು, ಉತ್ತರ ಕುಮಾರಿಯರು ಏನು ಸಾಧಿಸಿದ್ದಾರೆ ಅನ್ನೋದನ್ನು ನೋಡೋದಕ್ಕೆ ಸುಷ್ಮಾ ನಮ್ಗೆ ಹೇಳಬೇಕು.
ಮೊದಲನೇ ಸುತ್ತಿನಲ್ಲಿ ಅಪರ್ಣಾ ಜೋಶಿಗೆ ಇಪ್ಪತ್ತು ಅಂಕಗಳು, ಅಭಿಷೇಕ್ ಅ ರಟ್ಕಲ್, ಆರ್ ಭರತ್, ಹೇಮಂತ್ ಹೊಳ್ಳ ಮೂವರಿಗೂ ನಲವತ್ತು ನಲವತ್ತು ಅಂಕಗಳು.
ಅಪರ್ಣ, ಅಭಿಷೇಕ್, ಭರತ್ ಮತ್ತು ಹೇಮಂತ್. ಈಗ ನಾವು ಎರಡನೇ ಸುತ್ತಿಗೆ ಹೋಗೋಣ. ಇದು ಶ್ರವ್ಯ ಸುತ್ತು. ಅಂದ್ರೆ ನೀವು ಹಾಡುಗಳನ್ನು ಕೇಳ್ತೀರಾ ಮತ್ತು ನಿಮ್ಮ ಉತ್ತರಗಳನ್ನು ಕೊಡ್ತೀರಾ. ಇದರ ನಿಯಮಗಳನ್ನ ಸುಷ್ಮಾ ನಿಮ್ಗೆ ಹೇಳ್ತಾರೆ.
ಈ ಸುತ್ತಿನಲ್ಲಿ ನಿಮಗೆ ಕೇಳಿಸಲಾಗುವ ಧ್ವನಿಗಳನ್ನ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಆ ಧ್ವನಿ ನಿಂತ ತಕ್ಷಣ ಜಯಂತ್ ನಿಮ್ಗೆ ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆಯನ್ನ ಅರ್ಥ ಮಾಡ್ಕೊಂಡು ತಕ್ಷಣ ಯಾರು ನಿಮ್ಮ ಮುಂದಿನ ದೀಪಗಳನ್ನ ಮೊದಲು ಹಚ್ತೀರೋ ಅವ್ರಿಗೆ ಮೊದಲ ಅವಕಾಶ.
ಮೊದಲನೆಯ ಶ್ರವ್ಯ ಪ್ರಶ್ನೆ.
ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು, ಹುಣ್ಣಿಮೆ ಹರಿಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ಮಾವನ ಮನೆಯಲ್ಲಿ ಮಲ್ಲಿಗೆ ಹೂಗಳ ಪರಿಮಳ ತುಂಬಿತ್ತು.
ಈ ಹಾಡನ್ನ ಕೇಳಿದ್ರಲ್ಲ, ಇದನ್ನು ಹಾಡಿದ ಗಾಯಕರು ಯಾರು?
ಹೇಮಂತ್.
ಮೈಸೂರು ಅನಂತಸ್ವಾಮಿ ಅವರು.
ಸರಿಯಾಗಿದೆ, ಉತ್ತರ ಸರಿಯಾಗಿದೆ. ಈಗ ಎರಡನೆಯ ಪ್ರಶ್ನೆ. ಈ ಧ್ವನಿ ಯಾರ್ದು? ಅಪರ್ಣ?
ಅಪರ್ಣ.
ಭೀಮಸೇನ್ ಜೋಶಿ.
ಸರಿಯಾಗಿದೆ ಉತ್ತರ. ಈಗ ಮೂರನೆಯ ಧ್ವನಿ. ಇದನ್ನು ಹಾಡೋರು ಯಾರು? ಇದನ್ನು ಹಾಡೋರು ಬಿ ಕೆ ಸುಮಿತ್ರಾ ಅವರು. ಬಹಳ ಚೆನ್ನಾಗಿದೆ ಹಾಡು. ತುಂಬಾ ಜಾಗೃತರಾಗಿ ಎಚ್ಚರವಾಗಿದ್ದೀರಾ. ದೀಪ ಹಚ್ಚೋಕೆ ಬಹಳ ಹಿಂಜರಿತಾ ಇದ್ದಾರೆ, ಒಳ್ಳೆಯದು. ಈಗ ಮುಂದಿನ ಧ್ವನಿ.
ಈ ನಮ್ಮ ಮಹಾಲಕ್ಷ್ಮಿ ಧೈ ಧೈ ಎನ್ನುತ್ತ ಬಂದಳು. ನಿಂತರು ಸರಿ, ಕುಂತರು ಸರಿ, ನಕ್ಕರಿ ಬಡು ನವಿಲು ಗರಿ, ಅಮ್ಮ ಅಮ್ಮಮ್ಮ ಮನೆಗೆ ದೀಪಾವಳಿ ತಂದಳು.
ಇದರ ಈ ಧ್ವನಿ ಯಾರ್ದು?
ಅಭಿಷೇಕ್ ದೀಪ ಹಚ್ಚಿದ್ರು ಕೂಡ ಇದಕ್ಕೆ ಮುಂಚೆ ಧ್ವನಿ ಬರುವಾಗಲೇ ದೀಪ ಹಚ್ಚಿದ್ದಾರೆ. ತೀರ್ಮಾನ ನಿಮ್ದು.
ಹೌದು, ಅದಕ್ಕಾಗಿ ನಿಮಗೆ ಗುಣ ಸಿಗೋದಿಲ್ಲ.
ಈಗ ಎರಡನೇ ಸುತ್ತು ಮುಗೀತು. ಈ ಒಂದು ಘಟ್ಟದಲ್ಲಿ ನಮ್ಮ ಅಭ್ಯರ್ಥಿಗಳು ಎಷ್ಟೆಷ್ಟು ಅಂಕಗಳನ್ನು ಪಡೆದಿದ್ದಾರೆ ಅನ್ನೋದನ್ನ ಸುಷ್ಮಾ ಹೇಳಬೇಕು.
ಈ ಸುತ್ತಿನಲ್ಲಿ ಆರ್ ಭರತ್ಗೆ ನಲವತ್ತು ಅಂಕಗಳು, ಅಭಿಷೇಕ್ ರಟ್ಕಲ್ಗೆ ನಲವತ್ತು ಅಂಕಗಳು, ಅಪರ್ಣಾ ಜೋಶಿ ನಲವತ್ತೈದು ಅಂಕಗಳು ಹಾಗೂ ಹೇಮಂತ್ ಹೊಳ್ಳ ಐವತ್ತೈದು ಅಂಕಗಳನ್ನ ಗಳಿಸಿ ಮೊದಲನೇ ಸ್ಥಾನದಲ್ಲಿದ್ದಾರೆ.
ಅಭಿನಂದನೆಗಳು ಈ ಹಂತದಲ್ಲಿ. ಈಗ ಮುಂದಿನ ಸುತ್ತು ದೃಶ್ಯಕ್ಕೆ ಸಂಬಂಧಿಸಿದ್ದು. ಒಂದು ದೃಶ್ಯದ ತುಣುಕನ್ನ ನೋಡಿ ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು, ಸರಿನಾ? ಈ ದೃಶ್ಯಕ್ಕೆ ಸಂಬಂಧಿಸಿದ ಈ ಸುತ್ತಿನಲ್ಲಿ ನಿಯಮಗಳೇನು ಅನ್ನೋದನ್ನ ಸುಷ್ಮಾದಿಂದ ಕೇಳೋಣ.
ದೃಶ್ಯವನ್ನ ಗಮನ ಇಟ್ಟು ನೋಡಿ. ದೃಶ್ಯ ನಿಂತ ತಕ್ಷಣ ಜಯಂತ್ ಕೇಳುವ ಪ್ರಶ್ನೆಗೆ ನಿಮ್ಮ ಮುಂದಿನ ದೀಪಗಳನ್ನ ಮತ್ತೆ ಹಚ್ಚಬೇಕು. ಮೊದಲ ರೀತಿಯಲ್ಲೇ ದೀಪವನ್ನ ಯಾರು ಮೊದಲು ಹಚ್ತಾರೋ ಅವ್ರಿಗೆ ಮೊದಲ ಆದ್ಯತೆ. ಇಲ್ಲೂ ಕೂಡ ಒಂದು ಪ್ರಶ್ನೆಗೆ ಇಪ್ಪತ್ತೈದು ಅಂಕಗಳು.
ಹಚ್ಚೇವು ಕನ್ನಡದ ದೀಪ. ಅವಸರದಲ್ಲಿ ದೀಪ ಹಚ್ಚಿಬಿಡ್ಬೇಡಿ, ಯಾಕಂದ್ರೆ ಗುಣಗಳನ್ನು ಕಳ್ಕೊಂಡ್ಬಿಡ್ಬೋದು ನೀವು ಅಲ್ವಾ? ಸೊ ವಿಚಾರ ಮಾಡಿ ದೀಪ ಹಚ್ಚಿ. ಈಗ ಮೊದಲನೇ ದೃಶ್ಯದ ತುಣುಕು. ಕನ್ನಡ ರಂಗಭೂಮಿಯ ಈ ಖ್ಯಾತ ನಟ ಯಾರು?
ಹೇಮಂತ್.
ಹೇಮಂತ್.
ಹಿರಣ್ಣಯ್ಯ.
ಹೌದು, ಸರಿಯಾಗಿದೆ. ಅವರು ಮಾಸ್ಟರ್ ಹಿರಣ್ಣಯ್ಯ ಅಂತ ಖ್ಯಾತಿ ಪಡೆದವರು. ಆದ್ರೂ ನೀವು ಹಿರಣ್ಣಯ್ಯ ಅಂದಿರೋದ್ರಿಂದ ನಿಮಗೆ ನಾವು ಅಂಕಗಳನ್ನು ಕೊಡ್ತಾ ಇದ್ದೀವಿ. ಈಗ ಎರಡನೇ ದೃಶ್ಯ ತುಣುಕನ್ನು ನೋಡೋಣ. ಕನ್ನಡದ ಈ ಖ್ಯಾತ ಕವಿ, ಹಿರಿಯ ಕವಿ ಯಾರು?
ಹೇಮಂತ್.
ಹೇಮಂತ್.
ಕೆ ಎಸ್ ನರಸಿಂಹಸ್ವಾಮಿ ಅವರು.
ಸರಿಯಾಗಿದೆ, ತುಂಬಾ ಸರಿಯಾಗಿದೆ. ಮೈಸೂರು ಮಲ್ಲಿಗೆಯ ಖ್ಯಾತಿಯ ಕೆ ಎಸ್ ನರಸಿಂಹಸ್ವಾಮಿ. ಈಗ ಮುಂದಿನ ದೃಶ್ಯ. ಇದು ಕನ್ನಡದ ರಾಜವಂಶವೊಂದರ ರಾಜಧಾನಿಯಲ್ಲಿರುವಂತಹ ಒಂದು ದೇಗುಲ. ಅದು ಯಾವ ಊರಿನಲ್ಲಿದೆ ಅಥವಾ ಯಾವ ಜಿಲ್ಲೆಯಲ್ಲಿದೆ? ಮಧುಕೇಶ್ವರ ದೇವಾಲಯ ಹೇಳ ನಾನೇ, ಇದು ಬನವಾಸಿಲಿದೆ. ಈಗ ಮುಂದಿನ ದೃಶ್ಯ.
ಹೋಗ್ತಿತ್ತು ಗಂಟ.
ಇದು ಒಂದು ಜಾನಪದ ಕಲಾ ಪ್ರಕಾರ. ಇದಕ್ಕೇನಂತಾರೆ?
ಅಭಿಷೇಕ್.
ಗಿಗಿ ಪದ ಇದು.
ಸರಿಯಾಗಿದೆ. ಈ ಮೂರನೇ ಹಂತದ ಕೊನೆಗೂ ಕೂಡ ನಾವೀಗ ಬಂದಿದ್ದೇವೆ. ಇದು ಒಂದು ಆ, ನಿರ್ಣಾಯಕವಾದಂತಹ ಒಂದು ಘಟ್ಟ. ಈಗ ಈ ಉತ್ತರ ಕುಮಾರರಲ್ಲಿ, ಉತ್ತರ ಕುಮಾರಿಯರಲ್ಲಿ ಮೊದಲನೇ ಬಹುಮಾನ ಯಾರಿಗೆ ಸಿಗುತ್ತೆ, ಯಾರು ಆಯ್ಕೆ ಆಗ್ತಾರೆ, ಎರಡನೇ ಬಹುಮಾನ ಯಾರಿಗೆ ಸಿಗುತ್ತೆ ಅನ್ನೋದನ್ನ ಈಗ ನಾವು ನೋಡೋಣಂತೆ. ಇಲ್ಲಿ ಗೆಲ್ಲೋದು ಮುಖ್ಯ ಅಲ್ಲ, ತಿಳಿಯೋದು ಮುಖ್ಯ ಅಲ್ವಾ? ಇದು ಪ್ರಶ್ನೆಗಳ ಆಟ ಅಷ್ಟೇ ಅಲ್ಲ, ಉತ್ತರಗಳ ಆಟ ಕೂಡ. ನಾವು ಪ್ರಶ್ನೆ ಮೇಲೆ ಒತ್ತು ಕೊಟ್ರೆ ಭಯ ಶುರುವಾಗುತ್ತೆ, ಉತ್ತರಗಳನ್ನು ಅರಿಯೋಣ ಅನ್ಕೊಂಡ್ರೆ ಭಯ ಹೊರಟೋಗುತ್ತೆ. ಇದು ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ನಿಮಗೆ ನೆರವಾಗಲಿ ಮತ್ತು ನಿಮ್ಮ ಮುಂದಿನ ಜಿಜ್ಞಾಸೆಗೆ, ಕುತೂಹಲಕ್ಕೆ ಒಂದು ಸ್ಫೂರ್ತಿಯಾಗಲಿ ಅಂತ ನಾವು ಹಾರೈಸ್ತೇವೆ. ಸುಷ್ಮಾ,
ಶಾಲಾ ವಿಭಾಗದ ಅಂತಿಮ ತೀರ್ಮಾನವನ್ನ ಹೇಳೋದಕ್ಕೆ ನಂಗೂ ಕೂಡ ಬಹಳ ಕಾತರ ಇದೆ.
ಆರ್ ಭರತ್ ನಲವತ್ತು ಅಂಕಗಳನ್ನ ಗಳಿಸಿ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಅಪರ್ಣಾ ಆ ಜೋಶಿ ನಲವತ್ತೈದು ಅಂಕಗಳನ್ನ ಗಳಿಸಿ ಮೂರನೇ ಸ್ಥಾನದಲ್ಲಿದ್ದಾರೆ. ಅಭಿಷೇಕ್ ಅ ರಟ್ಕಲ್ ಅರವತ್ತೈದು ಅಂಕಗಳನ್ನ ಗಳಿಸಿ ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಇನ್ನು ಮೊದಲ ಸ್ಥಾನ ಯಾರ್ದು ಅಂತ ಊಹಿಸೋದೇ ಬೇಡ ಅಲ್ಲ. ಹೇಮಂತ್ ಹೊಳ್ಳ ಎಂ ನೂರ ಐದು ಅಂಕಗಳು.
ಅಭಿನಂದನೆಗಳು ಎಲ್ಲರಿಗೂ. ಮೊದಲನೇ ಬಹುಮಾನ ಹತ್ತು ಸಾವಿರ ರೂಪಾಯಿ ಹೇಮಂತ್ಗೆ ಸಿಗುತ್ತೆ. ಎರಡನೇ ಬಹುಮಾನ ಐದು ಸಾವಿರ ರೂಪಾಯಿ ಅಭಿಷೇಕ್ಗೆ ಸಿಗುತ್ತೆ. ಮೂರನೇ ಬಹುಮಾನ ಮೂರು ಸಾವಿರ ರೂಪಾಯಿ ಅಪರ್ಣಾಗೆ ಸಿಗುತ್ತೆ. ಸ್ಪರ್ಧೆಗಿಂತ ಪಾಲ್ಗೊಳ್ಳೋದು ಮುಖ್ಯ, ಗೆಲ್ಲೋದಕ್ಕಿಂತ ತಿಳಿಯೋದು ಮುಖ್ಯ. ಇದು ನಿಮ್ಮ ವಿದ್ಯಾರ್ಥಿ ಜೀವನದ ಸೂತ್ರವಾಗಲಿ, ನಿಮ್ಮ ವಿದ್ಯಾರ್ಥಿ ಜೀವನದ ಸ್ಫೂರ್ತಿಯಾಗಲಿ ಅಂತ ಹಾರೈಸಿ ನಿಮಗೆಲ್ಲರಿಗೂ ನಾನು ಶುಭವನ್ನು ಕೊಡ್ತೇನೆ ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ. ಬನ್ನಿ.
ಅವಲೋಕನದ ಹಿಂದಿನ ಸಂಚಿಕೆಯ ತೀರ್ಪನ್ನ ಮುಂದಿನ ಎರಡು ವಾರಗಳಿಗೆ ಮುಂದೂಡಲಾಗಿದೆ. ಅವಲೋಕನದ ಮುಂದಿನ ಎರಡು ಸಂಚಿಕೆಗಳಲ್ಲಿ ವಾರ್ತಾ ಪ್ರಶ್ನಾವಳಿ ಮುಂದುವರಿಯುತ್ತದೆ. ಇಂದಿನ ಈ ಸಂಚಿಕೆಯಲ್ಲಿ ನಿಮಗಾಗಿ ಒಂದು ವಿಶೇಷವಾದ ಪ್ರಶ್ನೆಯನ್ನ ಕೇಳ್ತಾ ಇದ್ದೇವೆ. ವಾರ್ತಾ ಪ್ರಶ್ನಾವಳಿ ಸ್ಪರ್ಧೆ ನಿಮಗೆ ಹೇಗನ್ನಿಸ್ತು? ನಿಮ್ಮ ಸ್ಪಷ್ಟವಾದ ಅಭಿಪ್ರಾಯಗಳನ್ನ ಕೇವಲ ಐದು ಸಾಲುಗಳಲ್ಲಿ ನಮಗೆ ಬರೆದು ತಿಳಿಸಿ.
ಅವಲೋಕನ ಅಂಚೆ ಪೆಟ್ಟಿಗೆ ಸಂಖ್ಯೆ ಐದು ಎರಡು ಎರಡು ಏಳು, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು.
ಮುಂದಿನ ಅವಲೋಕನ ಸಂಚಿಕೆಯಲ್ಲಿ ವಾರ್ತಾ ಪ್ರಶ್ನಾವಳಿಯ ಕಾಲೇಜು ವಿಭಾಗದ ಸ್ಪರ್ಧೆಗಳು ಮೂಡಿಬರಲಿವೆ. ನಮಸ್ಕಾರ.
ನೋಡಿದ್ರ ಗೌಡ್ರೆ, ಅವನ್ ಕಲ್ಲನ್ನ ಹಂಗೆ ಬಿಟ್ಟೋಗಿದ್ದು, ಅದಕ್ಕೆ ನಮ್ ದೇಶ ಉದ್ಧಾರ ಆಗ. ಅದೇ ಫಾರಿನ್ ಅಲ್ಲಿ ಆಗಿದ್ದಿದ್ರೆ ಅವನ್ಗೆ ಐನೂರು ಡಾಲರ್ ದಂಡ, ಆರು ತಿಂಗಳು ಶಿಕ್ಷೆ ಆಗಿರೋದು. ಅದಕ್ಕೆ ನಮ್ಮನ್ನ ಬಂದೂಕ ಬಂದೂಕ ಇಟ್ಕೊಂಡು ಆಳ್ಬೇಕು ಅನ್ನೋದು.
ತಗೊಳ್ಳಿ ಮೇಷ್ಟ್ರೆ, ಇಷ್ಟೊತ್ತು ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಆ ಹುಡುಗ ಮಾಡ್ದ ನೋಡಿ ಕೆಲಸ, ಆ ಕೆಲಸ ಮಾಡಿದ್ರೆ ನಮ್ ದೇಶ ಉದ್ಧಾರವಾಗುತ್ತೆ. ಹೌದೌದು.